Our hearts beat to the city streets. We began to feel the fire. Tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. We laugh so loud as the hours pass. We're gonna do it all again. We wanna chase the night, wanna.
Hello, good morning, welcome back to the channel. ಹೇಳಿದ್ರೆ ಅನಿಸುತ್ತೆ, ಬೇಡ ಮತ್ತೆ ಹೇಳೋದಿಲ್ಲ, ನಂಗೆ ಮರ್ತೋಗ್ಬಿಟ್ಟಿರುತ್ತೆ. ಬೆಳಗ್ಗೆ ವೀಡಿಯೋ ಶುರು ಮಾಡಿರ್ತೀನಲ್ವ, ಆಮೇಲೆ ಅಲ್ಲಿ ಫಸ್ಟ್ ನಾನು ನೋಡ್ಕೊಂಡು ಇರೋದಿಲ್ಲ ವೀಡಿಯೋ ಎಡಿಟ್ ಮಾಡಬೇಕಿದ್ರೆ, ಅದು ಹೆಂಗೆ ಬರುತ್ತೆ ಹಾಗಾಗಿ ಎಡಿಟ್ ಮಾಡ್ತಾ ಹೋಗ್ತೀನ. ನಾನು ಅಂದ್ಕೊಂಡು ಅದೇ ಒಂದು ಆ ವಿಡಿಯೋದಲ್ಲಿ ನಾನು ಮಾತಾಡೋದೇ ಒಂದು ಆಗ್ಬಿಡ್ತು ನನ್ನ ಸಲ. ಹಿಂಗೆ ಡೈರೆಕ್ಟಾಗಿ ಮಾತಾಡಿದ್ರೆ ಚೆನ್ನಾಗಿ ಅನಿಸುತ್ತೆ. ಅದು ಎಡಿಟ್ ಮಾಡ್ತೀವಲ್ವ, ಅಂದರೆ ವಾಯ್ಸ್ ಓವರ್ ಕೊಡ್ತಾ ಅದು ಏನೇನೋ ಆಗ್ಬಿಡುತ್ತೆ. ಇವತ್ತು ನಮ್ಮ ಮನೆಯವರು ಬೇಗ ಹೋದರು, ಅವರಿಗೆ ಮಧ್ಯಾಹ್ನ ಒಂದು ಮದುವೆ ಮನೆಗೆ ಹೋಗೋದಿದೆ. ಮತ್ತು ಇವತ್ತು ಅಡಿಕೆ ಆರ್ಸಕ್ಕೆ ಬರ್ತಾ ಇದ್ದಾರೆ. ಹೋದ್ಸಲ ಅಡಿಕೆ ಆರ್ಸಕ್ಕೆ ಬಂದಿದ್ರಲ್ಲ ಅವರು, ಒಂಥರ ಪ್ರೊಫೆಷನ್ ಅವ್ರದ್ದು ಅದೇ ಇದೆ, ಅಡಿಕೆ ಆರ್ಸೋದೇ ಅವ್ರ ಪ್ರೊಫೆಷನ್ನು. ಇವ್ರು ನಮ್ಗೆ ಈಗ ಬರ್ತಿರೋರು ನಮ್ಮ ತೋಟದ ಕೆಲ್ಸಕ್ಕೆ ಬರ್ತಾರಲ್ಲ ಹೆಣ್ಣಾಳು, ಅವರೇ ಬರ್ತಾ ಇದ್ದಾರೆ. ಅವರಿಗೆ ಹೇಳಿದ್ವಿ, ತುಂಬ ಹೇಳಿದ್ವಿ ಬನ್ನಿ ಬನ್ನಿ ಅಂತ ಹೇಳಿ. ಫಸ್ಟಿಗೆ ಒಂದು ಸ್ವಲ್ಪ ಆರ್ಸು ಕೊಟ್ಟು ಹೋದರು. ಅದು ಕಂಟಿನ್ಯೂಸ್ ಆಗಿದ್ದಿದ್ರೆ ಆರಿಸ್ಬಿಡೋರು. ನಾವು ಎರಡನೇ ಕೊಯ್ಲು ಮೂರನೇ ಕೊಯ್ಲು ಅಂತ ಮಾಡಿದ್ವಲ್ಲ, ಹಾಗಾಗಿ ಎರಡನೇ ಕೊಯ್ಲು ಮೂರನೇ ಕೊಯ್ಲಿನ ಅಡಿಕೆ ಹಾಗೆ ಉಳಿದಿದೆ. ದೊಡ್ಡ ದೊಡ್ಡದ ಅಡಿಕೆ ಅವ್ರು ಆರಿಸಿ ಹೋಗಿದ್ದಾರೆ. ಇವರಷ್ಟು ಟ್ರೈನ್ ಅಲ್ಲ, ಹೆಂಗೆ ಆರಿಸ್ತಾರೆ ನನಗೂ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ಈ ಥರ ಕರ್ಕೊಂಬಂದು ನಾವು ಆರಿಸ್ತಾ ಇರೋದು. ಒಂದ್ಸಲ ನಾನು ಎರಡು ಹೆಣ್ಣಾಳು ಕರ್ಕೊಂಡು ನಾನು ಕೂತ್ಕೊಂಡು ಆರಿಸಿದ್ದೆ ಈಗ ಸುಮಾರು ವರ್ಷದ ಹಿಂದೆ. ಈಗ ಅವ್ರು ಹೆಂಗೆ ಆರಿಸ್ತಾರೆ ನೋಡ್ಬೇಕು ಈಗ ಅದೇನೆ. ಅಂದರೆ ಅವ್ರು ಅಷ್ಟು ಫಾಸ್ಟಾಗಿ ಆರಿಸೋದಿಲ್ಲ, ಅವ್ರು ಅಷ್ಟು ಫಾಸ್ಟಾಗಿ ಆರಿಸ್ತಾರಲ್ಲ, ಅಡಿಕೆ ಕ್ಲೀನಾಗೂ ಆರಿಸೋದಿಲ್ಲ. ಆ ಗೋಟುಗಳೆಲ್ಲ ಇರುತ್ತಲ್ವ, ಅದನ್ನು ಹಂಗಂಗೆ ಹಾಕ್ತಾರೆ. ನಾವು ಆರಿಸಿದ್ರೆ ಆ ಗೋಟೆಲ್ಲ ಬಿಡಿಸಿ ಅಡಿಕೆನ ತೆಗೆದು ಹಾಕ್ತೀವಿ, ಅವ್ರು ಹಂಗಲ್ಲ. ಈಗ ಅದನ್ನ ಮತ್ತೆ ಬೇರೆ ಆರಿಸ್ಬೇಕು. ಅದೇ ಈ ಸಲ ಅಷ್ಟು ಕ್ಲೀನಾಗಿ ಅವರು ಆರಿಸಿರ್ಲಿಲ್ಲ. ನಾನು ಅದೇ ಅಂದೆ ನಮ್ಮ ಮನೆಯವರಿಗೆ, ಅದು ಇನ್ನೊಂದ್ಸಲ ಗೋಟನ್ನ ಆರಿಸ್ಬೇಕು ಅಂತ ಅಂದೆ ನಾನು. ಹ್ಞೂ ಅಂತ ಹೇಳಿದರು. ಒಂದು ಹೆಣ್ಣಾಳು ಕೊಡ್ತೀನಿ ಒಂದಿನ, ಅದನ್ನೆಲ್ಲ ಬಿಸಿಲಿಗೆ ಹಾಕಿ ಒಂಚೂರು ಕಾಲಾಡಿ ಕೊಟ್ಟರೆ ಚೆನ್ನಾಗಾಗುತ್ತೆ, ಮಾಡಿಕೊಡ್ತೀನಿ ಆರಿಸು ಅಂತ ಹೇಳಿದರು. ಈಗ ಹೆಣ್ಣಾಳನ್ನೇ ಕರ್ಕೊಂಬರ್ತಿದ್ದಾರಲ್ಲ, ಅವ್ರು ಬಂದಾಗ ಈಗ ಒಣಗಿಸಿ ಅತ್ಲಾಗ ಲಾಸ್ಟ್ ದಿನ ಅದನ್ನು ಆರಿಸೋ ಥರ ಮಾಡಿಸ್ಬೇಕು. ಅದೇ ನಮ್ಮ ಮನೆಯವ್ರು ಬೇಗ ಹೋಗಿದ್ದಾರೆ, ಕರ್ಕೊಬಂದು ಬಿಡ್ತಾರೆ ಅವರು. ಮಧ್ಯಾಹ್ನ ಊಟಕ್ಕೂ ಇರಲ್ಲ ಅವರು, ಬೆಳಗ್ಗೆ ತಿಂಡಿಗೆ ಮಾತ್ರ ಇರ್ತಾರೆ. ನೀವು ಊರಿಗೆ ಹೋದ್ಮೇಲೆ ಹೇಳಿ, ನಾನು ಪಲಾವ್ಗೆ ರೆಡಿ ಮಾಡ್ಕೊತೀನಿ ಅಂದೆ. ನಮ್ಮನೆಯವ್ರು ಚಿತ್ರಾನ್ನ ಮಾಡ್ಕೊ ಅಂದರು, ಬೇಡ ಪಲಾವ್ ಮಾಡ್ತೀನಿ, ಯಾಕಂದರೆ ಇನ್ನೂ ತುಂಬ ದಿನ ಇರ್ತಾರಲ್ವ, ಎಷ್ಟು ದಿನ ಆರಿಸ್ತಾರೋ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ನಾಳೆ ಚಿತ್ರಾನ್ನ ಮಾಡ್ತೀನಿ, ಇವತ್ತು ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ತರಕಾರಿ ಎಲ್ಲ ತೆಗೆದಿಟ್ಟಿದ್ದೀನಿ. ನಮ್ಮ ಚಿನ್ನಿದೇ ಅಡುಗೆ ಆಗಿದೆಯಾ, ಎಲ್ಲ ತರಕಾರಿಗಳು ಅರ್ಧ ಅರ್ಧ ಕಾಲು ಕಾಲು ಭಾಗ ವಿಚಿತ್ರ ವಿಚಿತ್ರವಾಗಿ ಹೆಚ್ಚಿ ಹೆಚ್ಚಿ ಇಟ್ಟಿದ್ದಾಳೆ. ಅವಳೇ ಹೇಳಿದ್ಲು, ಎಬ್ಸು ಮಮ್ಮಿ ನಾನು ತರಕಾರಿ ಎಲ್ಲ ಹೆಚ್ಚಿಕೊಡ್ತೀನಿ ಅಂತ ಅಂದ್ಲು. ಹ್ಞೂ ಅಂತ ಹೇಳಿದ್ದೀನಿ. ಫಸ್ಟ್ ಬಂದಳೆ ಅದಕ್ಕೆ ಇವತ್ತು ಯಾಕೋ ಅಡುಗೆ ಮನೆ ಗಲೀಜಾಗಿತ್ತು, ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ನಮ್ಮ ಮನೆಯವರು ಟೀ ಮಾಡಿಕೊಡ್ತಾ ನೀರು ಕುಡ್ದಾಯಿತು, ಕಸನೂ ಹೊಡೆದಾಯ್ತು, ಎಲ್ಲ ಕೆಲಸ ಆಯಿತು. ಅದೇ ಈಗ ನಮ್ಮ ಮನೆಯವ್ರ ಫೋನಿಗಾಗಿ ಕಾಯಬೇಕು. ನಮ್ಮ ಮನೆಯವರಿಗೆ ಚಪಾತಿ ಮಾಡ್ತೀನಿ, ಅವರು ಪಲಾವ್ ತಿನ್ನಲ್ಲಲ್ಲ, ಹಾಗಾಗಿ ಚಪಾತಿ ಮಾಡಿ ಚಪಾತಿಗೆ ಏನು ಮಾಡಲಿ ನೋಡ್ತಾ ಇದ್ದೀನಿ. ಆಲೂ ಗೋಬಿ ಹಾಕಿ ಅದೊಂದು ಪಲ್ಯ ಒಂದು ಮಾಡೋಣ ಅಂತ ಒಂದು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಅವತ್ತು ಇಲ್ಲಿ ತಿಂದಿದ್ದು ತಾಜ್ ಮಹಲ್ ನೋಡಿ, ಆಗ್ರಾದಲ್ಲಿ ತಿಂದಿದ್ದಲ್ಲ, ಅದು ಮಾಡೋಣ ಮಾಡೋಣ ಅಂತ ಅಂತಲೇ ಇದ್ದೀನಿ ಹೊರತು ಮಾಡೋಕ್ಕಂತೂ ಆಗ್ತಿಲ್ಲ. ಇವತ್ತು ಅದೇ ಮಾಡೋಣ ಅಂತ ಗೋಬಿನೂ ತೆಗೆದಿಟ್ಟಿದ್ದೀನಿ. ನಮ್ಮ ಮನೆಯವರು ಗೋಬಿ ತಂದಿದ್ದಾರೆ, ಚಿನ್ನಿನೂ ಊರಿಂದ ಬರ್ತಾ ಗೋಬಿ ತಂದಿದ್ದಾಳೆ, ನಂದು ಹಳೇದು ಗೋಬಿ ಇದೆ, ಏನು ಮಾಡ್ದ ಗೊತ್ತಿಲ್ಲ, ಅಷ್ಟು ಇದೆ. ಗೋಬಿ ಮಂಚೂರಿ ಮಾತ್ರ ಮಾಡಲ್ಲಪ್ಪ, ನಂಗೆ ಈ ಸಲ ಮಾಡಿ ಮಾಡಿ ಬೇಜಾರು ಬಂದು ಹೋಯ್ತು ಗೋಬಿ ಮಂಚೂರಿ. ನಂಗೆ ಗೋಬಿ ಮಂಚೂರಿ ಮಾಡೋದಿಲ್ಲ ನಾನು, ಅಷ್ಟೇ, ಮತ್ತೇನಿಲ್ಲ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನಾನು ಅದೇ ನಮ್ಮ ಮನೆಯವರಿಗೆ ಇವತ್ತು ಕೇಳ್ತಾ ಇದ್ದೀನಿ ಅವರಿಗೆ, ನೀವು ಹೆಂಗಿದ್ರು ಇರೋದಿಲ್ಲಲ್ಲ, ಮತ್ತು ಬಿಡೋದು ಇದಾಗುತ್ತಲ್ಲ, ಅದಕ್ಕೆ ಮಧ್ಯಾಹ್ನ ತನಕನೂ ಆರಿಸಿದ್ರೆ ಅತ್ಲಾಗ ಊಟನೂ ಕೊಡ್ತೀನಿ ಅಂದರೆ ಸಂಜೆ ತನಕನೂ ಆರಿಸ್ತಾರ ಕೇಳ್ರಿ ಅಂತ ಒಂದು ಐಡಿಯಾ ಕೊಡೋಣ ಅಂತ ಇದ್ದೀನಿ. ಈಗ ಫೋನ್ ಮಾಡಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡ್ತೀನಿ, ಯಾಕಂದ್ರೆ ಅವ್ರು ಈಗ ಹೋಗ್ತಾ ಇರ್ತಾರ, ಹಾಗಾಗಿ ಕೇಳ್ತೀನಿ, ನೋಡೋಣ ಏನಾಗುತ್ತೆ ಅಂತ. ನಂಗೆ ಅದು ಈಸಿ ಆಗಿಬಿಡುತ್ತೆ, ಒಂದು ಅನ್ನ ಸಾರು ಒಂದು ಮಾಡಿದ್ರೆ ಸಾಕಲ್ಲ, ಬೇಗನೂ ಆರಿಸಿ ಆಗುತ್ತೆ. ನನಗೂ ಬೇಗ ಅಡಿಕೆ ಕೊಯ್ಲು ಮುಗಿದ್ರೆ ಸಾಕಪ್ಪ ಅನ್ನೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀನಿ ನಾನು. ಇನ್ನೂ ಮತ್ತು ಬಣ್ಣ ಹಾಕೋದೊಂದು ಹಂತ ಇದೆ. ಅಯ್ಯಪ್ಪ, ಇದು ಆ ಮುಗಿಯದ ಕೆಲಸ ಅಂತಾರಲ್ಲ, ಹನುಮಂತನ ಬಾಲು ಥರ ಇದೆ ಇದು. ಅಯ್ಯಪ್ಪ, ನೀರು ಕುಡ್ಕೊತೀನಿ.
ನಾನು ಅವತ್ತು ಒಂದಿನ ಹಿಂಗೆ ಅಂದಾಗ ನನಗೆ ಒಬ್ಬರು ಕಮೆಂಟಲ್ಲಿ ಹಾಕಿದರು, ಹನುಮಂತನ ಬಾಲನಾದರೂ ಮುಗಿಯುತ್ತೆ, ಇದು ಕೆಲಸ ಮಾತ್ರ ಮುಗಿಯೋದೇ ಇಲ್ಲ ಅಂತ. ಹೌದು, ನನಗೂ ಹಾಗೆ ಆಗಿದೆ. ಯಾವಾಗಾದರೂ ಮುಗಿಯುತ್ತಪ್ಪ ಅಂತ ಕಾಯ್ತಾ ಇದ್ದೀನಿ. ನಾನು ಒಂದಷ್ಟು ಸ್ವಲ್ಪ ದಿನ ರೆಸ್ಟ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಡೆಲ್ಲಿಯಿಂದ ಬಂದಾಗಿಂದ ನನಗೆ ಟೈಮೇ ಇಲ್ಲ, ಬರೀ ಇದೇ ಇದೇ ಆಗಿದೆ, ಹುಷಾರಿಲ್ದಂಗೆ ಆಯಿತು. ನಾನು ಇನ್ನೂ ಆದರೂ ಅಷ್ಟು ಹುಷಾರಾಗೇ ಇಲ್ಲ. ನಾನು ತುಂಬ ದಿನ ತೊಗೊಂಬಿಟ್ಟೆ ಹುಷಾರಾಗೋದಕ್ಕೆ.
ಯಾಕೋ ಗೊತ್ತಿಲ್ಲ, ನಾನು ಅಷ್ಟು ಸುಸ್ತಾಗ್ಬಿಟ್ಟೆ, ಊಟ ತಿಂಡಿನೇ ಸೇರ್ತಿರ್ಲಿಲ್ಲ. ನನಗೆ ಹೆಂಗೆ ಆಗ್ತಾಯಿದೆ ಅಂದರೆ ನನಗೆ ಗೊತ್ತು. ಹಾಗೆ ಆಲೂ ಗೋಬಿ ಮಾಡೋಣ ಅಂತ ಹೆಂಗಿದ್ರು ಇತ್ತಲ್ವ, ನಾನು ಅವತ್ತು ಬೇರೆ ತಿಂದಿದ್ದೆ. ಹಾಗಾಗಿ ಕೆಲವೊಂದು ವೀಡಿಯೋ ನೋಡಿಕೊಂಡೆ ನಾನು. ಕೆಲವೊಂದು ವೀಡಿಯೋಗಳು ನೋಡಿಕೊಂಡ್ರು ನನಗೆ ಇಷ್ಟ ಆಗಬೇಕು, ಎಲ್ಲ ವೀಡಿಯೋಗಳು ಒಂದೊಂದು ಸಲ ಇಷ್ಟ ಆಗಲ್ಲ. ಹಾಗಾಗಿ ನನಗೆ ಯಾವುದು ವೀಡಿಯೋ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊತೀನಿ. ಮತ್ತು ನನಗೆ ಮಾಡೋಕ್ಕೂ ಈಸಿ ಆಗಬೇಕು. ಹಾಗಾಗಿ ಮತ್ತು ಅವರೊಂದು ತೋರಿಸಿರ್ತಾರೆ, ನಾನು ಅದೇ ಥರ ಮಾಡ್ತೀನಿ ಅಂತಲೂ ಹೇಳಲ್ಲ, ನಾನು ನನ್ನದೇ ಆಗಿರೋ ರೀತೀಲಿ ಮಾಡ್ತೀನಿ. ಬೇಸಿಕ್ ಸ್ವಲ್ಪ ಆ ಥರ ಮಾಡ್ಕೊತೀನಿ. ಆಮೇಲೆ ನನ್ನದೇ ಆಗಿರೋದು ಒಂದಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ಸೇರಿಸ್ತಾ ಹೋಗ್ತೀನಿ. ಹಾಗೆಯೇ ಒಂದು ಸ್ವಲ್ಪ ಟೊಮೆಟೊ ಗಿಡ ಎಬ್ಬಿಸ್ಕೊಳ್ಳೋಣ ಅಂತ ಹಾಕ್ತಾಯಿದ್ದೀನಿ. ಪ್ರತಿ ಸಲ ಟೊಮೆಟೊ ಹೆಚ್ಚಿದಾಗೂ ಬೀಜ ತೆಗೆದಿಡ್ತೀನಿ, ಆದರೆ ಅದು ಅಷ್ಟು ಗಿಡಗಳು ಏಳೋದೇ ಇಲ್ಲ. ಚೆನ್ನಾಗಿ ಏಳ್ತವೆ, ಹಾಗೆ ಸ್ವಲ್ಪ ದಿನ ಆದಮೇಲೆ ಹಾಗೆ ಸತ್ತು ಹೋಗ್ಬಿಡ್ತವೆ, ಯಾಕೆ ಅಂತ ಗೊತ್ತಿಲ್ಲ. ಅದು ಒಂದೊಂದು ಸೀಸನಲ್ಲಿ ಮಾತ್ರ ಚೆನ್ನಾಗಿ ಆಗುತ್ತೆ. ರುಬ್ಬೋದಕ್ಕೆ ನಾನು ಟೊಮೆಟೊ ಹಾಗೆ ಈರುಳ್ಳಿ, ಇದಕ್ಕೆ ಅವರು ಒಂದು ಹಸಿಮೆಣ್ಸು ಹಾಕಿದ್ರು, ನಾನು ಹಸಿಮೆಣ್ಸು ಹಾಕಿಲ್ಲ. ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕಿ ಅದನ್ನು ನಾನು ರುಬ್ಕೊತೀನಿ. ಅವರು ತೋರಿಸಿದ್ದೇನು ಗೊತ್ತಾ, ಎಲ್ಲ ಸಪ್ರೇಟ್ ಸಪ್ರೇಟಾಗಿ. ಅವರು ತೋರಿಸ್ದಂಗೆ ನಾವು ಮಾಡೋಕ್ಕೋದ್ರೆ ನಮ್ಮ ಕೆಲಸ ಮುಗಿಯುತ್ತಾ? ಹಾಗಾಗಿ ನಾವು ಹೆಂಗೆ ಬೇಕೋ ಹಾಗೆ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಎಲ್ಲದನ್ನು ಒಟ್ಟಿಗೆ ಹಾಕಿ ರುಬ್ಬಿದ್ದೀನಿ. ಹಾಗೆಯೇ ಈಗ ಗೋಬಿನ ಕೂಡ ಈ ಥರ ಬಿಡಿಸಿ ಇಟ್ಕೊತಾ ಇದ್ದೀನಿ. ನೋಡೋಣ ಅಂತ ಸ್ವಲ್ಪ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಚೆನ್ನಾಗಾಗುತ್ತೋ ಇಲ್ವೋ ಅನ್ನೋದು ನನಗೂ ಗೊತ್ತಿಲ್ವಲ್ಲ. ಆದರೆ ತುಂಬ ಚೆನ್ನಾಗಿತ್ತು ಅಲ್ಲಿ ಆಗ್ರಾದಲ್ಲಿ ತಿಂದಾಗ ತುಂಬ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಗಿತ್ತು ಅದೊಂದು. ನಾನು ಅದನ್ನು ಅನ್ನಕ್ಕೆ ಕಲ್ಸ್ಕೊಂಡು ಕೂಡ ಊಟ ಮಾಡಿದೆ, ಯಾಕಂದರೆ ಅಲ್ಲಿ ನಾವು ರೈಸು ಸಾಂಬಾರು ಸಿಗುತ್ತೆ ಅಂತ ಊಟ ತೊಗೊಂಡ್ವಿ, ಆದರೆ ಸಾಂಬಾರೇ ಚೆನ್ನಾಗಿರಲಿಲ್ಲ. ಆಮೇಲೆ ನಾವು ದಾಲ್ ತರಿಸ್ಕೊಂಡು ಊಟ ಮಾಡಿದ್ವಿ ಅಂತ ಹೇಳಿದೆ. ನನಗಂತೂ ಡೆಲ್ಲಿಗೆ ಹೋಗಿ ಬಂದಾಗಿಂದ ರೈಸು ದಾಲು ಜೀವಮಾನದಲ್ಲಿ ತಿನ್ನಬಾರ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ, ಅಷ್ಟು ಬೇಜಾರು ಬಂದುಬಿಟ್ಟಿದೆ. ನಾನು ಸ್ವಲ್ಪ ದಿನ ಮನೇಲಿ ಕೂಡ ನಾನು ದಾಲು ರೈಸು ಮಾಡಬಾರ್ದು ಅಂತಲೂ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಗೋಬಿನ ನಾನು ಸ್ವಲ್ಪ ದೊಡ್ಡ ದೊಡ್ಡಕ್ಕೇ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆಯೇ 2 ಆಲೂ ತೊಗೊಂಡಿದ್ದೀನಿ. ಆಲೂನು ಕೂಡ ನಾನು ಮೇಲ್ಗಡೆ ಸಿಪ್ಪೆನ ತೆಗೆದು ಅದನ್ನು ಕೂಡ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆಯೇ ಗೋಬಿನ ನಾನು ಸ್ವಲ್ಪ ಬಿಸಿ ನೀರು ಹಾಗೆ ಉಪ್ಪು ಹಾಕಿ ನೆನೆಸಿಡ್ತೀನಿ. ಚೂರು ಅರಿಶಿನ ಕೂಡ ಹಾಕ್ಬೋದು, ನಾನು ಇವತ್ತು ಹಾಕಿಲ್ಲ. ಹಾಗೆ ಇದನ್ನು ನೆನೆಸಿ ಒಂದು 10 ನಿಮಿಷ ಬಿಡ್ತೀನಿ. ಇದಕ್ಕೆ ಕಡೆ ಮಸಾಲಕ್ಕೆ ನಾನು ಮೆಣಸಿನ್ಕಾಳು ಹಾಗೆ ಸೋಂಪಿನ ಕಾಳು, 2 ಲವಂಗ, 1 ಚಕ್ಕೆ, 1 ಪಲಾವ್ ಎಲೆ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಹಾಗೆಯೇ ಫಸ್ಟು ನಾನು ಇದರಲ್ಲಿ ಗೋಬಿನ ಡೀಪ್ ಫ್ರೈ ಅಲ್ಲ, ಡೀಪ್ ಫ್ರೈ ಮಾಡೋದು ತೋರಿಸಿರ್ಲಿಲ್ಲ ಅವರು, ಹಾಗೆ ನಾನು ಶಾಲೋ ಫ್ರೈ ಥರ ಇದನ್ನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪಾಗೋ ತನಕ ಇದನ್ನು ನಾನು ಹುರ್ಕೊತಾ ಇದ್ದೀನಿ. ಬೇಕಿದ್ದರೆ ಆಲೂಗಡ್ಡೆನೂ ನೀವು ಇದರಲ್ಲಿ ಒಟ್ಟಿಗೆ ಎರಡೂ ಮಾಡ್ಬೋದು. ಅವ್ರು ಹೆಂಗೆ ತೋರಿಸಿದ್ರೆ ಇವತ್ತು ಸ್ವಲ್ಪ ನಾನು ಆ ಥರ ಟ್ರೈ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಗೊತ್ತಲ್ವ, ಒಂದು ಸಲ ಮಾಡೋ ತನಕ ಮಾಡಿದ ಮೇಲೆ ಆಮೇಲೆ ನಮಗೆ ಹೆಂಗೆ ಬೇಕೋ ಹಾಗೆ ಮಾಡ್ಕೋಬೋದು. ಫಸ್ಟ್ ಸಲ ಒಂದು ಸಲ ನೋಡ್ಕೋಬೇಕು, ಆಮೇಲೆ ನಾವು ನಮ್ಮದಾಗಿರೋದನ್ನೆಲ್ಲ ಇದಕ್ಕೆ ಸೇರಿಸ್ಬೋದು.
ಗೋಬಿ ನೋಡಿ ಇಷ್ಟು ಸ್ವಲ್ಪ ಕೆಂಪು ಕೆಂಪಗೆ ಆಗಬೇಕು. ನಾನು ಒಂಚೂರು ಉಪ್ಪು ಹಾಕಿದೆ, ಯಾಕಂದರೆ ಅದು ಉಪ್ಪು ಹಿಡೀಲಿ ಅಂತ ಸ್ವಲ್ಪ ಉಪ್ಪು ಹಾಕಿ ನಾನು ಬೇಯಿಸ್ತಾ ಇದ್ದೀನಿ. ಇದು ಒಂದು ಅರ್ಧ ಬೆಂದ ನಂತರ ನೀವು ಆಲೂಗಡ್ಡೆ ಕೂಡ ಹಾಕಿ ಬೇಯಿಸ್ಬೋದು ಅಂದ್ಕೊಂಡೆ ನಾನು, ಇಲ್ಲ ಒಟ್ಟಿಗೆ ಬೇಯಿಸಿದ್ರು ಬರುತ್ತೆ. ನಾನು ಈ ಸಲ ಒಂಚೂರು ಅದೇ ಥರ ಮಾಡೋಣ ಅಂತ ಈಗ ಗೋಬಿ ಬೆಂದಾಯಿತು. ಆಲೂಗಡ್ಡೆನ ನಾನು ಬೇಯೋದಕ್ಕೆ ಹಾಕಿದ್ದೀನಿ. ಅದು ಬೇಯೋದಕ್ಕಿನ್ನೂ ತುಂಬ ಟೈಮ್ ಬೇಕಲ್ವ, ಅಷ್ಟರೊಳಗೆ ನಾನು ಒಂಚೂರು ಟೀ ಕುಡ್ಕೊಂಬಿಡೋಣ ಅಂತ, ಚೂರಲ್ಲ ಒಂದು ಬಕೆಟ್ ಟೀ ಕುಡಿಯೋಣ ಅಂತ. ನೋಡಿ ನಾನು ಟೀ ಎಲ್ಲ ಕುಡಿದು ಒಂದು ಸ್ವಲ್ಪ ಹೊತ್ತು ಆಗೋ ತನಕ ಆಲೂಗಡ್ಡೆ ಕೂಡ ನೋಡಿ ಕೆಂಪಗೆ ಚೆನ್ನಾಗಿ ಬೆಂದಿತ್ತು. ಈ ಥರ ಬೇಯಿಸೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅವ್ರು ಆ ಥರ ಮಾಡ್ತಾರೆ ಅನಿಸುತ್ತೆ. ಈಗ ನಾನು ಅದಕ್ಕೆ ಹೋಲ್ ಮಸಾಲ ಹಾಕ್ತಾಯಿದ್ದೀನಿ. ಸೋಂಪಿನ ಕಾಳು, ಲವಂಗ, ಒಂಚೂರು ಚಕ್ಕೆ, ಪಲಾವ್ ಎಲೆ ಇಟ್ಟಿದ್ದೆಲ್ಲ ಅದನ್ನು ಬೇಕಿದ್ದರೆ ನೀವು ಜೀರಿಗೆ ಕೂಡ ಹಾಕ್ಬೋದು. ಅದರಲ್ಲಿ ಅವ್ರು ಹಾಕಿರಲಿಲ್ಲ, ಹಾಗಾಗಿ ನಾನು ಅದನ್ನು ಮಾತ್ರ ಹಾಕಿದ್ದೀನಿ. ಆನಂತರ ಆ ರುಬ್ಬಿರೋ ಟೊಮೆಟೊ, ಈರುಳ್ಳಿ ಎಲ್ಲ ರುಬ್ಬಿದ್ದೆ ಅಲ್ಲ, ಆ ಮಿಶ್ರಣನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದೊಂಚೂರು ಹಸಿ ವಾಸನೆ ಹೋಗೋ ತನಕ ಬೇಯಿಸ್ಕೊಬೇಕು. ಅದಾದ ನಂತರ ಅಚ್ಕಾರದ ಪುಡಿ 1 ಚಮಚದಷ್ಟು, 2 ಚಮಚದಷ್ಟು ಕೊತ್ತಂಬರಿ ಪುಡಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಆಮೇಲೆ 1 ಚಮಚದಷ್ಟು ಗರಂ ಮಸಾಲಾನ ಹಾಕಿದ್ದೀನಿ. ಇದನ್ನೆಲ್ಲ ನಾನು ಒಂಚೂರು ಈ ಥರ ಬೇಯಿಸ್ಕೊತೀನಿ. ಒಂಚೂರು ಎಣ್ಣೆ ಅಂಶ ಬಿಡಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಎಣ್ಣೆ ಅಂಶ ಎಲ್ಲ ಬಿಟ್ಟ ನಂತರ ನಾನು 1-1.5 ಕಪ್ಪಷ್ಟು ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಬಿಸಿ ನೀರು ಹಾಕಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಉಪ್ಪನ್ನು ಕೂಡ ನಾನು ಹಾಕಿದ್ದೀನಿ. ಆನಂತರ ಬೇಯಿಸಿರೋ ಆಲೂಗಡ್ಡೆ ಹಾಗೆಯೇ ಗೋಬಿನ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ಒಂದು 10 ನಿಮಿಷ ಇದನ್ನು ಸಣ್ಣ ಉರಿಲಿ ಮತ್ತೆ ಅದು ಎಣ್ಣೆ ಅಂಶ ಎಲ್ಲ ಬಿಡುತ್ತೆ. ಬಿಡೋ ತನಕ ನಾವು ಚೆನ್ನಾಗಿ ಬೇಯಿಸಬೇಕು. ಮತ್ತು ಆಲೂಗಡ್ಡೆ ಮತ್ತು ಅದು ಏನದು ಗೋಬಿ ಕೂಡ ಚೆನ್ನಾಗಿ ಬೇಯೋ ಥರ ತುಂಬ ಚೆನ್ನಾಗಾಗಿತ್ತು. ಖಂಡಿತ ಇದನ್ನು ಒಂದು ಸಲ ಟ್ರೈ ಮಾಡಿ, ನನಗಂತೂ ಭಾಳನೇ ಇಷ್ಟ ಆಯಿತು ಇದು. ಒಗ್ಗರಣೆಗೆ ನಾನು ಈರುಳ್ಳಿ ಟೊಮೆಟೊ ಪೇಸ್ಟ್ ಹಾಕಿದೆ ಅಲ್ಲ, ಅದಕ್ಕೆ ನೀವು ಬೇಕಿದ್ದರೆ ಸ್ವಲ್ಪ ಈರುಳ್ಳಿನ ಕೂಡ, ಹಸಿ ಈರುಳ್ಳಿನ ಕೂಡ ಹಾಕಿ ಮಾಡಿದ್ರು ಕೂಡ ಚೆನ್ನಾಗಾಗುತ್ತೆ. ನಾನು ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಥರ ತೋರಿಸ್ತಾಯಿದ್ರು. ನಾನು ನೋಡಿರೋ ವೀಡಿಯೋದಲ್ಲಿ ಇವತ್ತು ಹಿಂಗಿತ್ತು, ಹಾಗಾಗಿ ಹೀಗೆ ಮಾಡಿದೆ. ಇನ್ನೊಂದು ಸಲ ಮಾಡಿದಾಗ ಆ ಥರ ಮಾಡೋಣ ಅಂತ. ಹಾಗೆ ಚಿನ್ನಿ ಕೂಡ ಎದ್ದು ಬಂದಳು. ಅವಳು ಪಲಾವಿಗೆಲ್ಲ ಹೆಚ್ಚಿಕೊಡ್ತೀನಿ ಅಂತ ತರಕಾರಿನ ಅವಳು ಹೆಚ್ಚುತ್ತಾ ಇದ್ದಾಳೆ. ನಾನು ಹೆಚ್ಚಿರಲಿಲ್ಲ, ನಮ್ಮನೆಯವ್ರು ಫೋನ್ ಮಾಡೋ ತನಕನೂ.
ಹಾಗೆಯೇ ಒಂದು ಬ್ಯಾಡ್ ನ್ಯೂಸ್ ಕೂಡ ನಾನು ಕೇಳಿದೆ ಇವತ್ತು. ಏನು ಅನ್ನೋದನ್ನು ನಾನು ಆಮೇಲೆ ಹೇಳ್ತೀನಿ. ಇದು ನಂಗೆ ಗೊತ್ತಿಲ್ಲ, ಇಷ್ಟು ಈ ಟೈಮ್ ತನಕ ನನಗೆ ಅದು ವಿಷಯ ಗೊತ್ತಿರಲಿಲ್ಲ. ನಮ್ಮನೆಯವ್ರು ತಿಂಡಿಗೆ ಬರೋದಕ್ಕೂ ಹಾಗೆ ನಮ್ಮ ಅತ್ತೆ ಕೂಡ ಫೋನ್ ಮಾಡಿದ್ಲು. ನಮ್ಮ ಅತ್ತೆ ದೊಡ್ಡ ಭಾವ ತೀರೋಗಿದ್ದಾರೆ ಅಂತ ಫೋನ್ ಮಾಡಿದ್ಲು. ರಾತ್ರಿ 11 ಗಂಟೆಗೇನೋ ತೀರೋದ್ರಂತೆ. ಹಾಗಾಗಿ ನನಗೆ ಬೆಳಗ್ಗೆ ಫೋನ್ ಮಾಡಿ ಅವಳು ಹೇಳಿದ್ಲು. ಹಾಗಾಗಿ ನಾವು ಅಲ್ಲಿಗೆ ಹೋಗಬೇಕಾಗಿರೋ ಪರಿಸ್ಥಿತಿ ಬಂದುಬಿಡ್ತು. ನನಗೆ ಗೃಹ ಪ್ರವೇಶ ಕೂಡ ಕರೆದಿದ್ರು. ಯಾರು ಅಂದರೆ ನಾನು ಅವತ್ತು ನಮ್ಮನೆಯವರು ದೊಡ್ಡ ಶರ್ಟ್ ಇಸ್ಕೊಬರಕ್ಕೆ ಹೋದಾಗ ನಮ್ಮನೆಯವರ ಭಾವನ ಮಗಳೊಬ್ಳು ಸಿಕ್ಕಿದ್ಲು ಅಂತ ನಾನು ವೀಡಿಯೋದಲ್ಲಿ ಹೇಳಿದ್ದೆ. ಅವರ ತಂದೆನೇ ತೀರಿ ಹೋದರು. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ನಮ್ಮನೆಯವ್ರ ಮದುವೆ ಮನೆಗೆ ಹೋಗಿರ್ತಾರಲ್ವ, ನಾನು ಇಲ್ಲಿಂದ ಮತ್ತೆ ಬಸ್ಸಿಗೆ ಹೋಗಿ ಅಲ್ಲಿಂದ ಹೋಗೋಣ ಅಂತ ಇಬ್ಬರು ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಕೆಲಸದವ್ರನ್ನೂ ಕೂಡ ನಮ್ಮ ಮನೆಯವರು ಕೇಳಿದ್ರಂತೆ, ಸಂಜೆ ತನಕ ಆರಿಸ್ತೀರಾ ಅಂತ ಹೇಳಿ. ಅವರು ಹ್ಞೂ ಅಂದ್ರಂತೆ. ಆಮೇಲೆ ನಾನು ಮಧ್ಯಾಹ್ನ ಅವರಿಗೆ ರಸಮ್ ಮಾಡಿ ಅನ್ನ ಮಾಡಿ ಹೋದೆ. ಚಿನ್ನಿ ಇದ್ಲಲ್ವ, ಅವಳು ಊಟಕ್ಕೆ ಬಡಿಸ್ತೀನಿ ಅಂತ ಹೇಳಿದ್ಲು. ನಾನು 12 ಗಂಟೆಗೇನೋ ಚಿನ್ನಿನೇ ನನ್ನ ಬಸ್ ಸ್ಟ್ಯಾಂಡಿಗೆ ತನಕ ಬಿಟ್ಟಳು. ಅಲ್ಲಿಂದ ಹೊರಟ್ವಿ. ತುಂಬ ಬೇಜಾರಾಯಿತು ನನಗೆ ಆ ವಿಷಯ ಕೇಳಿ. ಯಾಕಂದರೆ ಅವರು ಮೊನ್ನೆ ಮೊನ್ನೆ ಏನೋ ಗೃಹ ಪ್ರವೇಶ ಮಾಡಿದರು, ಪಾಪ ನಮ್ಮನ್ನು ಕರೆದಿದ್ರು, ನಾವು ಹೋಗೋಕ್ಕೆ ಆಗಿರಲಿಲ್ಲ. ಶ್ರಾವಣ ಮಾಸದಲ್ಲಿ ಯಾವುದೋ ಒಂದು ವರಮಹಾಲಕ್ಷ್ಮಿ ಪೂಜೆ ದಿನನೋ ಏನೋ ಕರೆದಿದ್ರು ಅವರು, ನಾವು ಅವಾಗ ಹೋಗೋಕ್ಕಾಗಿರಲಿಲ್ಲ. ಒಂದು ಬೇಜಾರಂದರೆ ಈ ಟೈಮಲ್ಲಿ ಹೋಗಬೇಕಾಯ್ತಲ್ವಾ ಅಂತ ಬೇಜಾರಾಯಿತು. ಹಾಗೆಯೇ ನಮ್ಮ ಮನೆಯವ್ರು ಕೂಡ ಒಂದು ಮಾತು ಹೇಳಿದ್ರು ನನಗೆ, ಅದು ಅವ್ರು ನಮ್ಮ ಮನೆಯವ್ರು ಹೇಳಿರೋ ಮಾತು ತುಂಬಾ ಇಷ್ಟ ಆಯಿತು. ಏನಪ್ಪ ಅಂದರೆ, ನಾವಿವಾಗ ಯಾರ್ದಾದ್ರು ಮನೆಗೆ ಸತ್ತಾಗ ಹೋಗಿರ್ತೀವಲ್ವ, ಆವಾಗ ನಮ್ಮ ಮನೆಯವ್ರು ಹೇಳಿದ್ರು, ನಾವು ಸತ್ತವರಿಗಾಗಿ ಹೋಗೋದಿಲ್ಲ, ಅವ್ರ ಜೊತೆಗೆ ಇರ್ತಾರಲ್ವ ಈಗ ಇರೋರು, ಅವ್ರಿಗೆ ನಾವು ಇದ್ದೀವಿ ನಿಮ್ಮ ಜೊತೆಗೆ ಅಂತ ಹೇಳೋದಕ್ಕೆ, ಸಾಂತ್ವನ ಹೇಳೋದಕ್ಕೆ ಹೋಗೋದು ಅಂತ ಹೇಳಿದ್ರು. ಅದು ಹೌದು ಅನ್ನಿಸ್ತು. ಯಾಕಂದರೆ ಪಾಪ ಸತ್ತವ್ರಿಗೆ ನಾವು ಬಂದಿದ್ದೀವೋ ಇಲ್ವೋ ಅನ್ನೋದು ಗೊತ್ತಿರಲ್ಲ, ಈಗ ಅಲ್ಲಿರೋರಿಗೆ ತಾನೇ ಗೊತ್ತಿರುತ್ತೆ ನಾವು ಯಾರ್ಯಾರು ಹೋಗಿದ್ದೀವಿ ಏನು ಅಂತ. ಸುಖದಲ್ಲಿ ಹೋಗದಿದ್ರು ಕಷ್ಟದಲ್ಲಿ ಹೋಗಬೇಕು ಅಂತ ಹೇಳ್ತಾರೆ. ಅದೇ ನಾನು ನಮ್ಮ ಮನೆಯವರು ಕೊನೆಗೆ ಹೋದ್ವಿ. ಹಾಗೆ ನಾನು ಹೋಗಿರೋ ವೀಡಿಯೋನ ಸ್ವಲ್ಪ ಸ್ವಲ್ಪ ಮಾಡಿದೆ, ಪೂರ್ತಿ ಏನೂ ಮಾಡಲಿಲ್ಲ. ನಮ್ಮ ಮನೆಯವರು ಬಂದರು. ಹಾಗೆ ಕೆಲಸದವ್ರು ಇವತ್ತು ಎಷ್ಟು ಜನ ಇದ್ದಾರೆ ಅಂತ ನಂಗೆ ಈಗ ನಿಜ ಮರ್ತೋಗ್ಬಿಟ್ಟಿದೆ. ಯಾಕಂದರೆ ಈ ವಿಡಿಯೋ ತುಂಬ ಹಳೇದಾಗ್ಬಿಟ್ಟಿದೆಯಲ್ಲ, ಹಾಗಾಗಿ ನನಗೆ ನೆನಪೇ ಇಲ್ಲ. 4 ಜನನೋ 3 ಜನರಿಗೋ ನಾನು ಪಲಾವ್ನ ಮಾಡ್ತಾಯಿದ್ದೀನಿ, 4 ಜನರಿಗೆ ಪಲಾವ್ ಮಾಡ್ತಾಯಿದ್ದೀನಿ, ಸಾರಿ. ನಾನು ಇದನ್ನು ಮಸಾಲೆ ಎಲ್ಲ ರುಬ್ಬಿ ಇಟ್ಟಿದ್ದೆ. ತುಂಬ ಸಲ ಈ ಪಲಾವ್ ಮಾಡೋ ರೆಸಿಪಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆ 3.5 ಲೋಟದಷ್ಟು ಅಕ್ಕಿನೂ ಕೂಡ ಹಾಕಿದ್ದೀನಿ. ಚಿನ್ನಿಗೂ ಭಾಳ ಇಷ್ಟ ಪಲಾವ್ ಅಂದರೆ, ಹಾಗಾಗಿ ಪಲಾವ್ ಮಾಡಿದೆ. ಮತ್ತು ನಮ್ಮನೆ ಕೆಲಸದವರಿಗೆ ಒಬ್ಬಳು ತುಪ್ಪ, ಆಮೇಲೆ ಹಾಲು, ಮೊಸರು ಆ ಥರದ್ದೇನೂ ತಿನ್ನಲ್ಲ. ಹಾಗಾಗಿ ನಾನಿವತ್ತು ತುಪ್ಪ ಹಾಕ್ದೇ ಪಲಾವ್ ಮಾಡಿದ್ದೀನಿ. ಪಲಾವ್ಗೆಲ್ಲ ಒಂಚೂರು ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ, ಆದರೆ ಅವಳು ತಿನ್ನೋದಿಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ಅವಳು ಟೀ ಕೂಡ ಹಾಲಿಲ್ಲದೆ ಹಾಗೆ ಕುಡಿತಾಳೆ. ಮತ್ತು ನಾನು ಪಲಾವಿಗೂ ಕೂಡ ಸ್ವಲ್ಪ ಮೊಸರು ಹಾಕ್ತೀನಿ, ಇವತ್ತು ಏನೂ ಹಾಕಿಲ್ಲ, ಹಾಗೆ ಮಾಡಿದ್ದೀನಿ.
ಇವತ್ತು ಸ್ವಲ್ಪ ನನಗೆ ಗಡಿಬಿಡಿ ಗಡಿಬಿಡಿ ಆಯಿತು, ತಿಂಡಿನೂ ಸ್ವಲ್ಪ ಲೇಟ್ ಆಯಿತು. ಅವರು ಎಷ್ಟು ಜನ ಬರ್ತಾರೆ ಏನು ಅಂತ ನನಗೂ ಕಾಯಂ ಇರಲಿಲ್ಲ. 4 ಜನ ಅಂದಿದ್ರು, 3 ಜನ ಬಂದರು. ಹಾಗಾಗಿ ನಾನು ಅವ್ರು ಬರೋ ತನಕ ನಾನು ತಿಂಡಿಗೇನು ರೆಡಿ ಮಾಡ್ಕೊಂಡಿರಲಿಲ್ಲ. ಅಂದರೆ ನಮ್ಮನೆಯವ್ರು ಕಾರ್ ಹತ್ತಿದ ಮೇಲೆ ಫೋನ್ ಮಾಡಿದ್ರು, 3 ಜನ ಇದ್ದಾರೆ ಅಂತ. ಚಿನ್ನಿ ಎದ್ದೊಳು ಬಂದು ತರಕಾರಿ ಹೆಚ್ಚಿ ಕೊಟ್ಟು ನಾನು ತರಕಾರಿ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಟಿದ್ದೆ. ನಮ್ಮನೆಯವರು ಬೇಗ ಹೋಗಬೇಕಿತ್ತಲ್ವ, ಅವರಿಗೆ ಅದು ಚೆನ್ನಾಗಾಗಿದೆ ಆಲೂ ಮತ್ತು ಗೋಬಿ. ಇದಕ್ಕೆ ನೀವು ಮಟರ್ ಕೂಡ ಹಾಕ್ಬೋದು, ನಾನು ಮಟರ್ ಹಾಕಲಿಲ್ಲ ಇವತ್ತು, ಬೇಕಿದ್ರೆ ನೀವು ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಗಡಿಬಿಡಿ ಆಯಿತು. ನಾನು ಅದೇ ಅಂದ್ಕೊಂಡೆ, ಗಡಿಬಿಡಿಲಿ ಮಾಡಿದೆಲ್ಲ ಹೆಂಗಾಗುತ್ತೋ ಏನೋ ಅಂತ ಅಂದ್ಕೊಂಡೆ. ಅದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ನಮ್ಮನೆಯವ್ರು. ತುಂಬ ನಾನಿನ್ನೂ ಮಾಡಿ ಆಗಿತ್ತಷ್ಟೇ, ಅದಿನ್ನೂ ಒಲೆ ಮೇಲೆ ಇತ್ತು. ಅದು ಸ್ವಲ್ಪ ತಿಕ್ಕಾಗಿ ಬರೋ ತನಕ ಬೇಯಿಸ್ಬೇಕಲ್ಲ, ಒಲೆ ಮೇಲೆ ಇತ್ತು. ನಾನು ಚಿನ್ನಿಗೆ ರಸಂ ಪುಡಿ ತಗೋಬಾ ಅಂತ ಕಳಿಸಿದ್ದೀನಿ. ಅದು ನನ್ನದು ಸ್ಕೂಟಿ ಏನು ಗೊತ್ತಾ, ನಾನೀಗ ಸ್ಟಾರ್ಟೇ ಅಂದರೆ ಓಡಿಸೋದೇ ಇಲ್ಲಲ್ಲ, ಹಾಗಾಗಿ ಸ್ಟಾರ್ಟೇ ಆಗಲಿಲ್ಲ. ಹೆಂಗೆಂಗೋ ಮಾಡಿ ಸ್ಟಾರ್ಟ್ ಮಾಡಿ ಕಳಿಸ್ದೆ. ಇಷ್ಟೊತ್ತಾದರೂ ಬಂದಿಲ್ಲ, ಇಷ್ಟೊತ್ತಿಗೆ ಬರಬೇಕಾಗಿತ್ತು ಅವಳು. ಮತ್ತೆ ಅಲ್ಲಿ ಹೋಗಿ ನಿಲ್ಸಿದ್ಮೇಲೆ ಏನಾದ್ರು ಆಫ್ ಗೀಫ್ ಆಯಿತಾ ಅಂತ ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ. ಏನಾಯಿತು ಅಂದರೆ, ನಮ್ಮ ರಿಲೇಷನ್ ಒಬ್ಬರು ತೀರೋಗ್ಬಿಟ್ಟಿದ್ದಾರೆ ಇವತ್ತು, ನಿನ್ನೆ ತೀರು ಹೋಗಿದ್ದಾರೆ. ಇವತ್ತು ಕ್ರಿಮೇಷನ್ ಇದೆ. ನನಗೆ ಬೆಳಗ್ಗೆ ಗೊತ್ತಾಗಿದ್ದು, ಫೋನ್ ಮಾಡಿದ್ರು, ನಂಗೆ ಗೊತ್ತಿರಲಿಲ್ಲ. ನಾನು ನಿನ್ನೆ ಗೊತ್ತಾಗಿದ್ದರೆ ಅಂದರೆ ಬೆಳಗ್ಗೆ ಬೇಗ ರೆಡಿಯಾಗಿ ಏನಾದರೂ ಹೋಗ್ಬೋದಾಗಿತ್ತು. ನಮ್ಮ ಮನೆಯವ್ರು ಅದೇ ಮದುವೆಗೆ ಹೊರಟಿದ್ರಲ್ಲ, ನಾನು ಶಿವಮೊಗ್ಗದಲ್ಲಿ ಇರ್ತೀನಿ, ನೀನು ಅಡುಗೆ ಎಲ್ಲ ಮುಗಿಸಿ 12 ಗಂಟೆಗೆ ಬಸ್ ಹತ್ತು, ಅಲ್ಲಿಂದ ಹಾಗೆ ಹೋಗಿ ವಾಪಸ್ ಬರೋಣ ಅಂತ ಹೀಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದೇ ಈಗ ನಾವು ಬೇಗ ಬೇಗ ಕೆಲಸನ ಮುಗಿಸ್ಕೋಬೇಕು. ಅಡುಗೆ ಮನೆ ಕಟ್ಟೆ ಒರೆಸ್ಕೊಂಡಿದ್ದೀನಿ, ಚಿನ್ನಿ ಕಸ ಕೂಡ ಹೊಡೆದು ಕೊಟ್ಟಿದ್ದಾಳೆ. ನೆಲ ಒಂದು ಒರೆಸ್ಕೊಂಡು ತಿಂಡಿ ತಿಂದು ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ಸ್ನಾನ ಮಾಡಿ ನಾನು ಹಾಗೆ ಹೊರಡ್ತೀನಿ. ಸ್ವಲ್ಪ ಬೇಗ ಹೋದರೆ ಬೇಗ ಬರೋಕ್ಕಾಗುತ್ತೆ ಅಂತ ಹೇಳಿ, ನಾವೇನು ಫುಲ್ ಮುಗಿಯೋ ತನಕ ಏನಿರೋದಿಲ್ಲ, ಒಂದು ಸ್ವಲ್ಪ ಹೋಗಿ ಬರ್ತೀವಿ ಅಷ್ಟೇ. ಪಲಾವ್ ಅದೇ ಆಯಿತು. ಚಿನ್ನಿ ಬಂದರೆ ತಿಂಡಿ ಕೊಡು ಅಂತ ಹೇಳೋಣ ಅಂತ ಇದ್ದೆ, ಅವಳು ಇಷ್ಟೊತ್ತಾದರೂ ಬಂದಿಲ್ಲ. ಹೋಗಿನೇ ಒಂದು 5-6 ನಿಮಿಷ ಆಯಿತು. ನಾನು ಕಟ್ಟೆ ಬೇರೆ ಒರೆಸ್ಕೊಂಡೆ, ಇಷ್ಟೊತ್ತಾದರೂ ಬಂದಿಲ್ಲ ಅವಳು. ಅದೇ ಅವಳ ದಾರಿನೇ ಕಾಯ್ತಾ ಇದ್ದೇನೆ, ಇನ್ನೊಂದು 2 ನಿಮಿಷ ಬಂದಿಲ್ಲ ಅಂದರೆ ಹೋಗಿ ನೋಡ್ಕೊಂಬರ್ತೀನಿ ಯಾಕೆ ಬಂದಿಲ್ಲ ಅಂತ ಹೇಳಿ. ಬರಬಹುದು. ಅದೇ ನನಗೆ ಸ್ಕೂಟಿದೇ ಪ್ರಾಬ್ಲಮ್ ಏನಾದ್ರು ಆಯಿತಾ ಅಂತ ನಂಗೆ ಅದಕ್ಕೆ ಇವತ್ತು ನನಗೆ ಪ್ರಾಪರಾಗಿ ರೆಸಿಪಿ ಶೇರ್ ಮಾಡೋಣ ಅಂದ್ಕೊಂಡಿದ್ದೆ. ಪಲಾವ್ದು, ಪಲಾವ್ ಚೆನ್ನಾಗಾಗಿದೆ ಅಂದು ಚಿನ್ನಿ. ಅವಳು ತಿಂಡಿ ತಿಂದಿಲ್ಲ, ಆದರೆ ಟೇಸ್ಟ್ ನೋಡಿದ್ಲು. ನಮ್ಮನೆಯವರಿಗೆ ತಿಂಡಿ ಪಾಪ ಗಡಿ ಬಿಡಿ ಆಯಿತು, ಬಿಸಿ ಬಿಸಿ ಇತ್ತು ಎಲ್ಲದು. ಅವರು ತುಂಬ ಬಿಸಿ ಇದ್ದರೂ ಅಷ್ಟು ಇಷ್ಟಪಡೋದಿಲ್ಲ. ಆಲೂ ಗೋಬಿ ಮಾತ್ರ ಸಖತ್ತಾಗಿದೆ ಅಂತ ಹೇಳಿದ್ರು. ಅವತ್ತು ನಾವು ತಿಂದಿದ್ವಲ್ಲ ಸೇಮ್ ಅದೇ ಥರ ಆಗಿದೆ ಅಂತ ಹೇಳಿದ್ರು. ಎಕ್ಸ್ಟ್ರಾ ನಾನು ಒಂಚೂರು ಕಸರಿ ಮೇಥಿ ಹಾಕಿದೆ. ನಾನು ಮೆಂತ್ಯ ಸೊಪ್ಪೆ ಹಾಕೋಣ ಅಂದ್ಕೊಂಡೆ, ಮತ್ತು ಅದನ್ನ ಹೆಚ್ಚಿ ಮಾಡೋದು ಯಾರು ಅಂತೇಳಿ ಕಸೂರಿ ಮೇಥಿ ಹಾಕಿದೆ, ಚೆನ್ನಾಗಾಗಿದೆ. ಬೇಳೆನೂ ಕೂಡ ನೆನೆಸಿಟ್ಟಿದ್ದೀನಿ. ಈಗ ಅದೇ ಇದು ಒರೆಸ್ಕೊಂಡು ಬೇಳೆ ಬೇಯಕ್ಕೆ ಹಾಕಿ ಅವ್ರಿಗೆ ತಿಂಡಿ ಕೊಟ್ಟು ಹಾಗೆ ನೆಲ ಒರೆಸ್ಕೊಂಡು ನಾನು ಸ್ನಾನ ಮಾಡಿ ಹೊರಡ್ತೀನಿ. ಅರ್ಧಂಬರ್ಧ ಆಗುತ್ತೆ ಇವತ್ತು ಬ್ಲಾಗ್, ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಹಾಗೆ ಅಲ್ಲ. ಬಸ್ಸಿಗೆ ಹೋಗದೆ ಸುಮಾರು ದಿನ ಆಗ್ತಿತ್ತು, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ.
ನಮ್ಮನೆಯವರು ತಿಂಡಿ ತಿಂದು ಹೋದ್ರಲ್ವ, ನಾನು ಕೆಲಸದವರಿಗೆಲ್ಲ ತಿಂಡಿ ಹಾಕಿ ಆಮೇಲೆ ತಿಂಡಿ ತಿನ್ನೋಣ ಅಂತ ಹೇಳಿ ಅವ್ರದ್ದೆಲ್ಲ ತಿಂಡಿ ಆಯಿತು. ಇವಾಗ ನಾನು ಚಿನ್ನಿ ತಿಂಡಿ ತಿಂತಾಯಿದ್ದೀವಿ.
ನಾನು ಒಂದು ಸ್ವಲ್ಪ ಮಾತ್ರ ಪಲಾವ್ ತಿನ್ನೋಣ ಅಂತ ತಿಂತಾಯಿದ್ದೀನಿ. ನನಗೆ ಸ್ವಲ್ಪ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇತ್ತು. ಚಿನ್ನಿ ನನಗೂ ಒಂದು ಚಪಾತಿ ಬೇಕು ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೂ ಕೂಡ ನಾನು ಒಂದು ಚಪಾತಿನ ಮಾಡಿದ್ದೆ. ಚಪಾತಿ ಎಲ್ಲ ಆದರೆ ನಾನು ತುಂಬ ಮಾಡಿ ಇಡೋದಿಲ್ಲ, ಯಾಕಂದರೆ ಸುಮ್ಮನೆ ಅದು ಹಾಳಾದಂಗೆ ಆಗಿಬಿಡುತ್ತೆ. ಹಿಟ್ಟನ್ನ ತೆಗೆದು ನಾನು ಫ್ರಿಜ್ಜಲ್ಲಿ ಇಟ್ಕೊತೀನಿ, ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ಅವಳು ಮಧ್ಯಾಹ್ನ ಪೂರಿ ಮಾಡ್ಕೊಂಡಿದ್ಲಂತೆ, ನನಗದೇ ಟೇಸ್ಟ್ ನೋಡು ಅಂತ ಕೊಟ್ಟಿದ್ಲು. ಆದರೆ ನನಗೆ ಇವತ್ತು ಯಾಕೋ ಆ ಮಸಾಲ ಮಸಾಲ ಏನೂ ತಿನ್ನಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ನಂಗೆ ಪಲಾವ್ ಕೂಡ ಸೇರ್ತಾ ಇರಲಿಲ್ಲ. ರಾಗಿ ಗಂಜಿ ಏನಾದರೂ ಕುಡಿಯೋಣ ಅಂತಲೂ ಅಂದ್ಕೊಂಡೆ. ಮತ್ತು ನಾನು ಮಧ್ಯಾಹ್ನ ಊಟ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲಲ್ಲ, ಹಾಗಾಗಿ ನಮ್ಮ ಮನೆಯವರು ಇಲ್ಲ ಸ್ವಲ್ಪನಾದ್ರು ತಿನ್ಕೊಂಡು ಬಾ ಅಂತ ಹೇಳಿದ್ರು. ಹಾಗಾಗಿ ನಾನು ಒಂದು ಚೂರೇ ಚೂರು ಪಲಾವ್ನ ತಿಂತಾಯಿದ್ದೀನಿ. ಪಲಾವಿಗೆ ಕೆಲಸದವರಿಗೆ ಉಪ್ಪಿನಕಾಯಿ ಹಾಕಿದ್ದೆ. ನನಗೂ ಉಪ್ಪಿನಕಾಯಿ ತಿನ್ನಬೇಕು ಅನ್ನಿಸ್ತಾ ಇತ್ತು, ಆದರೆ ಬೇಡ ಅಂತ ಉಪ್ಪಿನಕಾಯಿ ತಿನ್ನಲಿಲ್ಲ. ಪಲಾವ್ ಮಾತ್ರ ಸಖತ್ತಾಗಿತ್ತು. ಚಿನ್ನಿ ಇರೋದಕ್ಕೆ ನನಗೆ ತುಂಬಾ ಅಂದರೆ ತುಂಬಾ ಹೆಲ್ಪ್ ಆಗ್ತಾಯಿದೆ ಇವಾಗ. ಸುಮಾರೆಲ್ಲ ಕೆಲಸ ಮಾಡಿ ಕೊಡ್ತಾಳೆ ನನಗೆ. ಹಾಗೆಯೇ ನಾನು ಕೆಲಸ ಎಲ್ಲ ಮುಗಿಸಿ ಅವರಿಗೆ ರಸಮ್ ಮಾಡಿ ಅನ್ನ ಮಾಡಿ ನಾನೀಗ ಬಸ್ಸಿಗೆ ಹೊರಟೆ. ಚಿನ್ನಿ ನನ್ನನ್ನು ಬಸ್ ಸ್ಟ್ಯಾಂಡ್ ತನಕ ಬಿಟ್ಟಳು. ಸ್ಕೂಟಿ ಸ್ಟಾರ್ಟ್ ಆಗದೆ ಆಗದೆ ಹೆಂಗೆಂಗೋ ಮಾಡಿ ಸ್ಟಾರ್ಟ್ ಮಾಡಿದೆ. ತುಂಬ ದಿನದ ನಂತರ ಬಸ್ಸಲ್ಲಿ ನಾನು ಟ್ರಾವೆಲ್ ಮಾಡ್ತಾಯಿದ್ದೀನಿ. ಹಾಗೆಯೇ ಶಿವಮೊಗ್ಗದಲ್ಲಿ ಇಳಿದೆ, ಎಷ್ಟು 1:30 ಏನೋ ಆಗಿತ್ತು. ಹಾಗೆ ನಿಂತ್ಕೊಂಡಿದ್ದೀನಿ. ನಮ್ಮ ಮನೆಯವರಲ್ಲಿ ನಿಂತ್ಕೋ ಅಂತ ಹೇಳಿದರು. ಹಾಗಾಗಿ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ಬಂದು ಅಲ್ಲಿ ನಿಂತ್ಕೋ ಅಂತ ಹೇಳಿದರು. ಹಾಗಾಗಿ ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ದೀನಿ. ನಾನು ಇನ್ನೇನು ಫೋನ್ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು.
ಹಾಗೆಯೇ ನಾವು ಕೂಡ ಹೊರಟ್ವಿ. ಹೋಗಿ ಒಂದು ಸ್ವಲ್ಪ ಹೊತ್ತು ಇದ್ವಿ, ಒಂದು 2 ಗಂಟೆ ಇದ್ವಿ ಅನಿಸುತ್ತೆ. ಯಾಕಂದರೆ ಸಂಜೆ 4 ಗಂಟೆ ಮೇಲೆ ಕ್ರಿಮೇಷನ್ ಅಂತ ಹೇಳಿದ್ರು. ಹಾಗಾಗಿ ಮತ್ತು ಕೆಲಸದವ್ರನ್ನ ಮತ್ತೆ ವಾಪಸ್ ಅವರು ಮನೆಗೆ ಬಿಡಬೇಕಿತ್ತಲ್ವ, ಹಾಗಾಗಿ ನಾವು ಹೋಗೋದು ಮುಖ್ಯ ಆಗುತ್ತೆ ಕೆಲವೊಂದು ಸಲ. ಹಾಗಾಗಿ ನಮ್ಮ ಅಲ್ಲಿ ಇರುವಿಕೆ ಮುಖ್ಯ ಆಗುತ್ತೆ, ಹಾಗಾಗಿ ಹೋದ್ವಿ. ಹಾಗೆ ನೋಡಿ ಈಗ ವಾಪಸ್ ಕೂಡ ಬರ್ತಾ ಇರೋ ವಿಡಿಯೋ ಇದು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಾವು ಏನೋ ಅನ್ಕೊತೀವಿ ಜೀವನದಲ್ಲಿ, ಅದೇನೋ ಆಗುತ್ತೆ. ಇವತ್ತು ಅಷ್ಟೇ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಥರ ಆಯಿತು ಇದು. ನಂಗೆ ಈ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡು ಇರಲಿಲ್ಲ, ಹಾಗಾಯಿತು. ಜೀವನ ನಾವು ಅಂದ್ಕೊಂಡಂಗಿರೋದಿಲ್ಲ, ಜೀವನ ಹೇಗೆ ಬರುತ್ತೋ ಹಾಗೆ ನಾವು ಜೀವನ ಮಾಡಬೇಕಾಗುತ್ತೆ. ಏನಂತೀರಾ ಅಲ್ವಾ? ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಇವನು ಸಿಗ್ತೀನಿ. ಅಲ್ಲಿ ತನಕ ಬಾಯ್.